ಇಂದು ನಮ್ಮ ಮೈಸೂರಿನ ಸತ್ಯನಾರಾಯಣ ದೇವಸ್ಥಾನ, ದೇವರಾಜ ರಸ್ತೆ ಬಳಿ ಇರುವಂಥದ್ದು ನಮ್ಮ ಸತ್ಯನಾರಾಯಣ ದೇವಸ್ಥಾನದಲ್ಲಿ ನಮ್ಮ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ಜನ್ಮದಿನ ಕುರಿತು ಇಲ್ಲಿ ಅವರಿಗೆ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿಯನ್ನು ದಯಪಾಲಿಸಲಿ. ಅವರ ನಾಯಕತ್ವದಲ್ಲಿ ನಮ್ಮ ದೇಶ ಈಗಾಗಲೇ ಹನ್ನೊಂದು ವರ್ಷದಲ್ಲಿ ಒಂದು ಸಂಪೂರ್ಣವಾಗಿ ಅವರು ಪರಿವರ್ತನೆ ಮಾಡಿದ್ದಾರೆ. ಬರೋ ವರ್ಷಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಅವರ ಅಭಿವೃದ್ಧಿ ಆಗಲಿ ಮತ್ತು ದೇಶ ಹಿತಕ್ಕಾಗಿ ಸದಾ ಅವರ ಕೆಲಸ ಆಗಲಿ ಅಂತ ನಾವು ಪ್ರಾರ್ಥನೆ ಮಾಡಿದ್ವಿ.
ಸರ್, ಈಗ ಮೂಡ ವಿಚಾರದಲ್ಲಿ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಅವರು ಅರೆಸ್ಟ್ ಆಗಿದೆ ಸರ್. ಒಂದು ಕಡೆ ರಾಜ್ಯ ಸರ್ಕಾರ ಹೇಳುವಂತ ಅಕ್ರಮನೇ ಆಗಿಲ್ಲ, ಏನೂ ಆಗಿಲ್ಲ, ಅಷ್ಟು ಬೇಗ ಬಂಧನ ಆಗಿರುವಂತದ್ದು ಸರ್.
ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಅದರ ಮೇರೆಗೆ ಏನೇನು ಕ್ರಮ ತಗೋಬೇಕಾಗಿದೆ ಅದಾಗ್ತಾ ಇದೆ. ಇದು ತಾರ್ಕಿಕ ಅಂತ್ಯವರೆಗೂ ನಮ್ಮ ಹೋರಾಟನೂ ಕೂಡ ಇದೇ ಇರುತ್ತೆ, ನಾವು ಮುಂದುವರಿತೀವಿ.
ಸರ್, ಈಗ ಎಸ್ ಟಿ ಅಂದ್ರೆ ಕುರುಬ ಜನಾಂಗವನ್ನ ಎಸ್ ಟಿಗೆ ಸೇರಿಸಬೇಕು ಅಂತೇಳಿ ರಾಜ್ಯ ಸರ್ಕಾರ ಹೊರಟಿದೆ. ಪರ ವಿರೋಧ ಚರ್ಚೆಗಳು ಸಹ ಜೋರಾಗಿ ನಡೀತಾ ಇದೆ.
ಈಗಾಗಲೇ ಅದು ನೋಡಿ, ಎಲ್ಲ ಒಂದು ಎಸ್ ಟಿ ಅಥವಾ ಎಸ್ ಸಿ ಇದು ಸಮುದಾಯಕ್ಕೆ ಸೇರಿಸಬೇಕಾಗಿರ್ತಕ್ಕಂಥದ್ದು, ಅದು ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕಾಗಿದೆ. ಸಂವಿಧಾನದ ಅಡಿಯಲ್ಲಿ ಆ ಹಕ್ಕಿರೋದು ಆ ಒಂದು article three forty one, article three forty two ಅಲ್ಲಿ ಅಲ್ಲಿ ಮಾನದಂಡ ಇದೆ. ಆ ಮಾನದಂಡ ಮೇರೆಗೆ ಅದು ಕೇಂದ್ರ ಸರ್ಕಾರ ಅಥವಾ ಸೂಕ್ತ ಏನೋ ಸರ್ಕಾರಗಳಿರ್ಬೋದು, ಅದನ್ನ ಆಯ್ಕೆ ಮಾ ಅದನ್ನ ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಅದು ಮುಂದೆ ಏನಾಗಿದೆ ಅದು ತೀರ್ಮಾನ ಮಾಡ್ಕೊಂಡು ನೋಡೋಣ. ಏನು ಈಗ ತೀರ್
ಹೊಸ ಜಾತಿಗಳನ್ನ ಸೇರಿಸುವಂತ ಕೆಲಸ ಆಗ್ತಾ ಇದೆ. ಒಕ್ಕಲಿಗ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು,
ಅದು ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಲಿಂಗಾಯತ ಕ್ರಿಶ್ಚಿಯನ್ನು ಈ ತರದ ಒಂದು ಒಮ್ಮೆ ಅವರು ಮತಾಂತರ ಆದ ಧರ್ಮದಲ್ಲಿ ಗುರುತಿಸ್ಕೊತಾರೆ.
ಈ ಈ ಒಂದು ರೀತಿ ಕೃತಕ ಜಾತಿಗಳು ಸೇರಿಸುವಂಥದ್ದು ಕೆಲಸ ಈ ಒಂದು ಜಾತಿ ಗಣತಿಯಲ್ಲಿ ನಾವೆಲ್ಲರೂ ನೋಡಿದ್ವಿ. ನಿನ್ನೆದೇ ಸಾಮಾಜಿಕ ನ್ಯಾಯ ವೇದಿಕೆ ಒಂದು ಮೂಲಕ ಭಾಳ ದೊಡ್ಡ ಚರ್ಚೆ ಆಯಿತು. ದುಂಡು ಮೇಜಿನ ಸಭೆಯಲ್ಲ ನಾವೆಲ್ಲರೂ ಭಾಗವಹಿಸಿ ನಮ್ಮೆಲ್ಲರ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಅವಕಾಶ ಆಯಿತು. ಎಲ್ಲರೂ ಕೂಡ ಒಂದೇ ಧ್ವನಿ ಎತ್ತಿದ್ದು, ಇದು ನಿಜಕ್ಕೂ ಒಂದು ಕೃತಕ ಬೆಳವಣಿಗೆ. ಇಂಥ ಒಂದು ಕಾಸ್ಟ್ಗಳು ಎಲ್ಲೂ ಸಹ ಮುಂದೆ ಮುಂಚೆ ಇರಲೇ ಇಲ್ಲ. ಇವರು ಈ ಒಂದು ಸಮೀಕ್ಷೆಗಾಗಿ ಅವ್ರಿಗೆ ಯಾರೋ ಒಂದು ಶಕ್ತಿಗಾಗಿ ಅನುಕೂಲ ಮಾಡೋದಕ್ಕಾಗಿ ಮಾಡಿರ್ತಕ್ಕಂಥದ್ದು. ಇದನ್ನು ಅವರು ಕೈ ಬಿಡಬೇಕಾಗಿದೆ. ಮತ್ತು ಈ ಸಬ್ ಕಾಸ್ಟ್ಗಳಂತೂ ತೆಗಿಲೇಬೇಕು ಅಂತ ನಾವು ಆಗ್ರಹಿಸಿದ್ವಿ. ಮಾನ್ಯ ರಾಜ್ಯಪಾಲರಿಗೂ ಹೋಗಿ ಭೇಟಿಯಾಗಿ ನಾವು ಈ ಒಂದು ಮನವಿಯನ್ನು ಕೊಟ್ಟಿದ್ವಿ.
ಸರಿ, ಧರ್ಮಸ್ಥಳದ ಪ್ರಕರಣವನ್ನ ಮತ್ತೆ ಕೆದಕುವಂತ ಕೆಲಸ ಆಗ್ತಾ ಇದೆ. ಈಗ ಮತ್ತೆ ಸ್ಥಳ ಗುರುತಿಸುವಂತದ್ದು, ಮತ್ತೆ ಅರಣ್ಯದಲ್ಲಿ ಹಳ್ಳ ತೆಗೆಯುವಂತ ಕೆಲಸಗಳಾಗ್ತಾ ಇದೆ.
ನಾವೆಲ್ಲರೂ ಆ ಎಸ್ ಎಸ್ ಐ ಟಿಯನ್ನು ಸ್ವಾಗತ ಮಾಡಿದ್ವಿ. ಯಾಕಂದರೆ ಅದರ ಮೂಲಕ ಇವತ್ತು ಸತ್ಯವನ್ನು ಆಚೆಗೆ ಬಂದಿದೆ. ಪದೇ ಪದೇ ಇದ್ರ ಬಗ್ಗೆ ಏನೇನು ಅಪಪ್ರಚಾರ ಆಯಿತು, ಏನೇನು ಇದ್ರ ಬಗ್ಗೆ ಏನು ಅವರು ಅಲ್ಲಿ ಒಂದು ಅರ್ಧ ಸತ್ಯಗಳು ಮಂಡಿಸೋ ಮೂಲಕ ಆ ಒಂದು ಧರ್ಮ ಇರ್ಬೋದು, ಆ ಒಂದು ಮಂಜುನಾಥೇಶ್ವರ ಸ್ವಾಮಿಯ ಒಂದು ಏನು ನಂಬಿಕೆ ಇದೆ, ಅದನ್ನು ಒಂದು ರೀತಿ ಒಂದು ಒಡೆಯೋದಕ್ಕೆ ಏನು ಪ್ರಯತ್ನ ಮಾಡ್ತಾಯಿದ್ದೋ ಅದೆಲ್ಲನೂ ಆಚೆ ಬರ್ತಾ ಇದೆ.
ಮಾಡಲಿ, ಎಸ್ ಐ ಟಿ ತನಿಖೆ ಮಾಡಲಿ, ಪ್ರಕ್ರಿಯೆ ಇದ್ದರೆ ಮಾಡಲಿ. ಆದರೆ ನೀವು ನಾವು ಆಗಲೇ ಆಗ್ರಹಿಸಿದ್ದೀವಿ, ಇದು ಎನ್ ಐ ಎ ಅಥವಾ ಒಂದು ಸೂಕ್ತ ಕೇಂದ್ರ ಒಂದು ತನಿಖೆ ಸಂಸ್ಥೆಯಿಂದ ಆಗಬೇಕಾಗಿದೆ. ಯಾಕಂದರೆ ಇಂಟರ್ ಸ್ಟೇಟ್ ಲಿಂಕ್ ಇದೆ, ಅನೇಕ ಒಂದು ಆ, ಸಂಸ್ಥೆಗಳು ಅಥವಾ ಅನೇಕ ಒಂದು ಶಕ್ತಿಗಳು ಇದರಲ್ಲಿ ಭಾಗಿಯಾಗಿದ್ದಾವೆ. ಅದಕ್ಕಾಗಿ ಒಂದು ಇಂಟರ್ ಸ್ಟೇಟ್ ಒಂದು ಒಳ್ಳೆಯ ತನಿಖೆ ಏಜೆನ್ಸಿಯಿಂದ ಮಾಡಲಿ.
ಈಗ ಪ್ರಯತ್ನ ಫಲ ಕೊಡಲ್ವಾ ಅಂತೀನಿ ಗಜೇಂದ್ರ ಮಾಡ್ತಾರೆ.
ನೋಡಿ, ತನಿಖೆ ಮಾಡೋದು ಎಲ್ಲರೂ ಸ್ವಾಗತ ಮಾಡ್ತಾರೆ, ತನಿಖೆ ಆಗಲಿ, ಸತ್ಯ ಆಚೆ ಬರುತ್ತೆ.
ಗಾಡಿ ಚೌಕದ ದರ್ಗಾದ ಭೂಮಿಗೆ ಸಂಬಂಧಪಟ್ಟ ಗಾಡಿ ಚೌಕದ ದರ್ಗಾದ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಸ್ಥಳೀಯ ಶಾಸಕರು ಭೇಟಿ ನೀಡಿದ್ರು.
ಹಾಂ,
ಆ ವಿವಾದ ಏನು?
ನಾವು ನೋಡಿದ್ದೀವಿ ಆಗಲೇ ಅದು ಆ- ಅಲ್ಲಿ ಒಂದು ದರ್ಗಾ ಮಾಡೋದಕ್ಕೆ ಇವತ್ತು ಸೂಚನೆ ಕೊಟ್ಟಿದ್ದಾರೆ. ಯಾರು ಸಹ ಇದರ ಒಪ್ಪಂದದಲ್ಲಿಲ್ಲ. ಅದಕ್ಕಾಗಿ ಇವರು ಎಮ್ ಸಿ ಸಿ ಅಥವಾ ಡಿ ಸಿ ಅವರು ಸೂಕ್ತ ಕ್ರಮ ತಗೋಬೇಕಾಗಿದೆ. ಜನರ ಆಕಾಂಕ್ಷೆ ಮೇರೆಗೆ ಅವರು ಮುಂದುವರಿಬೇಕಾಗಿದೆ.